ಪಾಕಿಸ್ತಾನದ ಜೊತೆಗಿನ ಗಲಾಟೆಯಿಂದಾಗಿ ಮೈಸೂರು ಪಾಕಿನ ಹೆಸರೇ ಚೇಂಜ್ ಆಗಿ ಹೋಯಿತು ಗೈಸ್. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಭಾರತ ಮತ್ತು ಪಾಕಿಸ್ತಾನ ಉದ್ವಿಗ್ನ ನಡುವೆ ರಾಜಸ್ಥಾನ ಜೈಪುರದಲ್ಲಿ ಅಂಗಡಿಗಳು ಪ್ರಸಿದ್ಧ ಮೈಸೂರು ಪಾಕ್ ಸೇರಿದಂತೆ ವಿವಿಧ ತಿಂಡಿಗಳ ಹೆಸರುಗಳು ಬದಲಾಯಿಸಿವೆ. ಬೇಕರಿಯೊಂದರ ಎಲ್ಲ ಸಿಹಿ ತಿಂಡಿಗಳ ಹೆಸರುಗಳಿಂದ ಪಾಕ್ ಪದವನ್ನು ತೆಗೆದು ಅದನ್ನು ಶ್ರೀ ಎಂದು ಬದಲಿಸಿದ್ದಾರೆ. ಹೀಗಾಗಿ ಇಲ್ಲಿ ಮೈಸೂರು ಪಾಕ್ ಮೈಸೂರು ಶ್ರೀಯಾಗಿ ಬದಲಾಗಿದೆ. ನಾವು ಪಾಕ್ ಪದವನ್ನು ಮತ್ತು ಸಿಹಿ ತಿಂಡಿಗಳ ಹೆಸರುಗಳಿಂದ ತೆಗೆದು ಹಾಕಿದ್ದೇವೆ. ನಾವು ಮೋತಿ ಪಾಕ್ ಅನ್ನು ಮೋತಿ ಶ್ರೀ ಎಂದು, ಗೋವಿಂದ ಪಾಕ್ ಅನ್ನು ಗೋವಿಂದ ಶ್ರೀ ಎಂದು, ಮೈಸೂರು ಪಾಕ್ ಅನ್ನು ಮೈಸೂರು ಶ್ರೀ ಎಂದು ಮರುನಾಮಕರಣ ಮಾಡಲಾಗಿದೆ ಎಂದು ಅಂಗಡಿಯವರು ತಿಳಿಸಿದ್ದಾರೆ. ಮೈಸೂರಿನ ತಿಂಡಿ ಮೈಸೂರು ಪಾಕ್ ಎಂದರೆ ಕನ್ನಡದಲ್ಲಿ ಮೈಸೂರಿನ ಸಿಹಿ ಅಥವಾ ಸಕ್ಕರೆ ಸಿರಪ್ ಎಂದರ್ಥ. ಇಲ್ಲಿ ಪಾಕ್ಗೆ ಸಿಹಿ ಎಂಬ ಅರ್ಥವಿದೆ. ಆದರೆ ಪಾಕಿಸ್ತಾನದ ಯಾವ ಹೆಸರು ಬೇಡವೆಂದು ಬೇಕರಿಯವರು ಈ ನಿರ್ಧಾರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.